Audio Jungle.
ಅಮ್ಮ, ಬೆಡ್ಶೀಟ್ ಉಂಟು, ಕಂಬಳಿ ಉಂಟು, ಯಾರಾದ್ರೂ ಇದ್ದೀರಾ? ಬೆಡ್ಶೀಟ್ ಕಂಬಳಿ ಯಾರು ಕಾಣುದಿಲ್ಲ, ನಾಯಿ ಸಹ ಉಂಟು, ಏನ್ ಮಾಡುದು? ಅಮ್ಮ, ಬೆಡ್ಶೀಟ್ ಕಂಬಳಿ ಯಾರಿಲ್ಲ. ಹೋಗುವ ಹೋಗುವ, ಒಳಗೆ ಹೋಗುವ, ಎಂತ ಮಾಡುದು, ಹೋಗ್ಲೇಬೇಕು.
ಬನ್ನಿ ಬನ್ನಿ, ಯಾರು ಬನ್ನಿ ಬನ್ನಿ.
ಬೆಡ್ಶೀಟ್ ಕಂಬಳಿ, ನಾಯಿ ಬಂತು. ಅಮ್ಮ, ನಾಯಿ ನಾಯಿ
ಹಾ ಹಾ, ಬನ್ನಿ ಬನ್ನಿ ಬನ್ನಿ.
ನಾಯಿ ಉಂಟು, ನಾಯಿ ಕಚ್ಚಿದಿಲ್ವಾ?
ನಾಯಿ ಕಚ್ಚುದಿಲ್ಲ. ಇಲ್ಲ ಇಲ್ಲ, ಮೆಲ್ಲ ಬನ್ನಿ, ಆಚೆ ಒಂದು ಬ- ಬೆತ್ತ ತಕೊಳ್ಳಿ.
ನಾಜು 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 ನಾಜು, ಕಚ್ಚಿದದ ನಾಯಿ?
ಇಲ್ಲ, ಕಚ್ಚುದಿಲ್ಲ.
ಇಲ್ಲಲ್ಲ.
ಮತ್ತೆ ಯಾಕೆ ಕರೆದದ್ದು ಒಳಗೆ?
ಅಮ್ಮ, ಬೆಡ್ಶೀಟ್ ಕಂಬಳಿ ಒಳ್ಳೆ ಒಳ್ಳೆ ಉಂಟಮ್ಮ, ಎಷ್ಟು ದೊಡ್ಡ ರೇಟ್ ಏನಿಲ್ಲ. ನೋಡಿ ಅಮ್ಮ, ಒಂದ್ಸಲ ನೋಡಿ ನೋಡಿ, ನೀವು ನೋಡಿ ಹೇಳ್ಬೇಕು, ಒಳ್ಳೆ ಕ್ವಾಲಿಟಿ ಉಂಟು. ಹಾ, ಒಳ್ಳೆ ಒಳ್ಳೆ ಉಂಟು ನೋಡಿ ಅಮ್ಮ, ಸ್ವಲ್ಪ ಸ್ವಲ್ಪ ಹಿಡ್ಕೊಳ್ಳಿ ಅಮ್ಮ, ಬಾಂಗಿ ಭಾರ ಉಂಟು.
ಒಳ್ಳೇದುಂಟಾ? ಅದು ಕಟ್. ನಮ್ಮಲ್ಲಿ ಬೇಕಾದಷ್ಟು ಕಂಬಳಿ ಉಂಟು, ನೋಡುವ, ನೀನು ಬಂದಿದೆಯಲ್ಲ.
ನೋಡಿ ಅಮ್ಮ, ಒಂದು ವ್ಯಾಪಾರ ಮಾಡಿ, ಕಮ್ಮಿ ರೇಟ್, ಏನು ದೊಡ್ಡ ರೇಟ್ ಇಲ್ಲಮ್ಮ, ಒಳ್ಳೊಳ್ಳೆ ಕ್ವಾಲಿಟಿ ಉಂಟು.
ಕ್ವಾಲಿಟಿ ನಮ್ಮ ಹತ್ರ ಉಂಟು.
ನೋಡಿ ನೀವು, ನಿಮ್ಗೆ ಇಷ್ಟ ಆಗ್ತದೆ, ಅಷ್ಟು ದೊಡ್ಡ ರೇಟ್ ಏನಿಲ್ಲ. ನೋಡಿ ಎಂತೆಂತ ಕಲರ್ ಉಂಟು ನೋಡಿ, ಸೂಪರ್ ಕಲರ್ ಉಂಟು ನೋಡಿ. ಈ ಚಳಿಗೆಲ್ಲ ಒಳ್ಳೇದು ಇದು ನೋಡಿ, ಸ್ಪಂಜಿ ನೋಡಿ, ಸ್ಪಂಜಿ ತರ ಉಂಟು ನೋಡಿ ನೋಡಿ
ಆ, ಇದು ಒಳ್ಳೇದುಂಟು. ಹೇಗೆ ರೇಟ್ ಎಲ್ಲ ಹೇಗೆ?
ರೇಟ್ ನೀವು ನೋಡಿ ಅಮ್ಮ, ಫಸ್ಟ್ ರೇಟ್ ಮತ್ತೆ ನೋಡುವ. ನೀವು ಯಾವ್ದು ಹಬ್ಬ ಬೇಕಲ್ಲ ನೋಡಿ ನೀವು.
ಹೌದು, ನಮ್ಗೆ ರೇಟ್ ಜಾಸ್ತಿ ಆದ್ರೆ ನಮ್ಗೆ ಬೇಡ ಅಂದ್ರೆ ನಮ್ಮ ಹತ್ರ ಉಂಟಲ್ಲ.
ಇದು ನೋಡಿ ನೋಡಿ, ಇದು ನೋಡಿ ಎಷ್ಟು ಸ್ಮೂತ್ ಉಂಟು ನೋಡಿ,
ಹೌದೌದು, ಒಳ್ಳೇದುಂಟು.
ಒಳ್ಳೇದುಂಟು. ಈ ಚಳಿಗೆಲ್ಲ ಒಳ್ಳೇದು, ಇನ್ನು ಚಳಿಗಾಲ ಅಲ್ಲ ನೋಡಿ, ಒಳ್ಳೆ ಕ್ವಾಲಿಟಿ, ಏನು ದೊಡ್ಡ ರೇಟ್ ಇಲ್ಲ ನಿಮ್.
ಹಾಯ್. ಯಾರು ಬಂದಿದ್ದಾರೆ ಇಲ್ಲಿ?
ಕಂಬಳಿ ಅವರು
ಕಂಬಳಿ ಉಂಟಲ್ಲ ಒಳಗೆ ಅಷ್ಟು, ಯಾಕೆ ಇನ್ನು?
ಒಳಗೆ ಒಳಗೆ ಇರ್ಲಿ, ಆದ್ರೆ ಇದು ಒಂದು ಎರಡು ಕಂಬಳಿ ಒಳ್ಳೇದುಂಟು.
ಇಲ್ಲಿ ಇಲ್ಲಿ ಜನನೇ ಇಲ್ಲ, ಕಂಬಳಿ ಇಟ್ಟು ಏನ್ ಮಾಡ್ತಿ?
ಅದು ಇರ್ಲಿ, ಇದೊಂದು ಎರಡು ತಕೊಳ್ಬೇಕಂತ ಆಸೆ.
ಕ್ಯಾ ಬಾಯಿ ತುಮ್ ನೈ ಬೋಲ್ತಾ है?
ए अच्छा माल देखो, आ, रेट कम है, हमको एक व्यापार करो।
कभी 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 आता है राजस्थान से इधर आके, इसको हम नहीं घर में नहीं है तो इसका दो तीन लेके अंदर जाता है, हाँ?
अब देखो देखो, रेट बड़ा रेट नहीं है, बड़ा रेट
ಏ
ಮತ್ತೆ ಯಾಕೆ ಎಷ್ಟು?
रेट रेट छोटा है।
ಏ ಹಮ್ಕೋ ಅಚ್ಚ ಅಚ್ಚ ಹೋತ.
ಅಮ್ಮ ಒಂದು ವ್ಯಾಪಾರ ಮಾಡಿ ಅಮ್ಮ, ನಾವು ಹೊಟ್ಟೆ ಪಾಡಿಗೋಸ್ಕರ ಅಲ್ಲ ಅಮ್ಮ, ಒಂದು ವ್ಯಾಪಾರ ಮಾಡಿ, ನಿಮ್ಗೆ ರೇಟ್ ಕಮ್ಮಿ ಮಾಡಿ ಕೊಡುವ,
ಹೌದು, ಇದು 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 ಎರಡು ತಕೊಳ್ತೇವೆ, ನಮ್ಗೆ ಕಮ್ಮಿ ಮಾಡ್ಬೇಕು ರೇಟ್.
ಕಮ್ಮಿ ಮಾಡಿ ಕೊಡುವ, ನಾನು ಕೊಡ್ತೇನೆ, ನೀವು ಒಂದು ಬೋನಿ ಮಾರಿ
ನಾನು ಮೊನ್ನೆ
ಹೌದೇ, ಸಾಧಾರಣ ಎಷ್ಟು ರೇಟ್ ಅಂದ್ರೆ ಇದಕ್ಕೆ?
ನೋಡಿ. ಇದಕ್ಕೆ ಒಂದೂವರೆ ಸಾವಿರ ಆಗ್ತದೆ, ಯಾಕಂದ್ರೆ ಇದೇ ಇದೇ ಅಂಗಡಿಯಲ್ಲಿ ತೆಗೆದಾದ್ರೆ ಎರಡು ಸಾವಿರ ಮೇಲೆ ಉಂಟು ಎರಡಕ್ಕೆ. ನೋಡಿ ಹೇಗೆ ಉಂಟು ನೋಡಿ.
ಎರಡು ಕಂಬಳಿ ಇರ್ಲಿ, ಹಣ ಕೊಡಿ.
ಆಯ್ತು, ಮತ್ತೆ ನಿಮ್ಗೆ ಬೇಕಂತ ಹೇಳ್ತೀರಲ್ಲ, ಇಲ್ಲಿ ಮತ್ತೇನ್ ಮಾಡುದು? ಅಲ್ಲಿ ಒಳಗೆ ಉಂಟು, ಹಣ ಉಂಟಾ?
ಹೌದು, ಕೊಡಿ.
ಇವಾಗ ಕೊಡಿ ಕೊಡಿ.
ನೋಡಿ, ಕಮ್ ಕರೋ ಕಮ್ ಕರೋ, thousand five hundred एक हजार दो, फाइव हंड्रेड छोड़ता हूँ।
नहीं नहीं, सेवन हंड्रेड फिफ्टी देता हूँ लास्ट।
नहीं नहीं, ऐसा ऐसा नहीं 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 होता, ऐसा नहीं होता, ऐसा नहीं होता, ऐसा नहीं होता मेरा।
दो। नहीं नहीं तो नहीं, हमको नहीं, हमको नहीं है माल माल। मैं पहले ये व्यापार करता था, अभी नहीं।
नहीं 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 नहीं, मैं डेढ़ डेढ़ हजार बोला ना, अभी एक हजार दो, पाँच सौ रुपये मैं छोड़ता हूँ।
ಏಳ್ನೂರ ಐವತ್ತು ಕೊಡು, ಏಳ್ನೂರ ಏಳ್ನೂರ ಎಂಟುನೂರು ಕೊಡು.
ಅಲ್ಲ ಅಮ್ಮ, ಅಮ್ಮ ಒಂದ್ ಸಾವಿರ ಕಮ್ಮಿ ಕೊಡ್ಲಿಕ್ಕೆ ಆಗ ಐನೂರು ರೂಪಾಯಿ ಬಿಟ್ಟೆ. ನಮ್ಗೆ ನಮಗ್ ಸಹ ಹೊಟ್ಟೆ ಉಂಟಲ್ಲ, ನಮಗ್ ಸಹ ಮಕ್ಕಳು ಉಂಟಲ್ಲ ಅಮ್ಮ.
ಆಯ್ತು, ಒಂಬೈ ಒಂಬೈನೂರು ಕೊಡಿ, ಒಂಬೈನೂರು.
ಆಯ್ತು ಆಯ್ತು, ಬರ್ತೇನೆ ತರ್ತೇನೆ.
ಅಮ್ಮ ನೀವು ಒಂದ್
ಅಕ್ಕ, ನನಗೆ ಇವತ್ತು ಫ್ರೆಂಡ್ಸ್ನವರೆಲ್ಲ ಕೇಳ್ತಿದ್ರು, ಅಕ್ಕ ಎಲ್ಲಿ, ಅಕ್ಕ ಎಲ್ಲಿ, ಅಕ್ಕನ ಫೋನ್ ನಂಬರ್ ಕೊಡ್ತೀರಾ ಅಂತ. ಎಲ್ಲರಿಗೂ ಇಷ್ಟ ನೀನಂದ್ರೆ.
ಅಮ್ಮ.
ಅಮ್ಮ, ನಾನು ಬಂದೆ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ.
ಹಾ, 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 ಏನ್ ಮಾಡ್ತಾ ಇದ್ಯಾ?
ದೊಡ್ಡಪ್ಪ, ಬುಕ್ಕು ಬಿದ್ದಿದೆ.
ನಿನ್ನ ಬುಕ್ಕು ಯಾವಾಗ ಸಹ ಬೀಳ್ತದೆ, ಹೋಗ ಒಳಗೆ.
ದೊಡ್ಡಪ್ಪ.
ए भाई, भैया तुम क्या कह रहे, तुम्हारा काम क्या है? कंबल बेचने के जाने का, वो इसके लिए क्या बात करता है तुम?
उसका बुक गिर गया उसका।
वो बच्चा है ना तुम्हारा, तुम्हारा जा- ऐसा कंप्लेंट ज्यादा आता है।
भाई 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 ऐसे नहीं भाई, ये उसका बुक को गिर गया भाई।
तुम सेवन हंड्रेड फिफ्टी देता है, ये बेचने के जाने का, उसके बाद क्या बात करने का?
नहीं, मैं क्या किया, मैं क्या क्या किया, उधर बुक गिर गया जितने
जाओ जाओ जाओ, तुम्हारा कंबल नहीं हमको।
ಹಾ, ಇವತ್ತು ಶಾಲೆಯಲ್ಲಿ ಇಲಿ ಮತ್ತೆ ಇಲಿಯಾದ ಕತೆ ಇದನ್ನು ಪಾಠ ಮಾಡಿದ್ರಮ್ಮ. ಒಂದಾನೊಂದು ಕಾಲದಲ್ಲಿ. ಐಶ, ಎಷ್ಟು ಚಂದ ಕಂಬಳಿ ನೋಡಿ ಇದು. ವಾವ್! ಬಿಡ ನನ್ನ ಕೈ ಬಿಡ ನೀನು, ಕೈ ಬಿಡ ನೀನು.
ले ले ले, ಅರೆ ಕಮ್ಮಿ ಉಂಟು ರೇಟು ನೋಡಿ, ಒಳ್ಳೆ ಉಂಟು ಕ್ವಾಲಿಟಿ ಕ್ವಾಲಿ ಕ್ವಾಲಿಟಿ ಉಂಟು,
ದೊಡ್ಡಪ್ಪ,
ಹಾ ಹೇಳಿ.
ಕ್ವಾಲಿಟಿ ಉಂಟು ನೋಡಿ.
ಅವನು ನನ್ನ ಕೈ ಹಿಡ್ಕೊಳ್ತಾನೆ.
ಒಮ್ಮೆ ಹೇಳಿದೆ ಬೇಡ ನಮಗೆ ಕಂಬಳಿ ಬೇಡ ನಿಮ್ದು ಅಂತ ಹೇಳಿದೆ, ನೀನು
ಅಲ್ಲ
ಇಲ್ಲ, ಬೇಡ ನಿನ್ ಕಂಬಳಿ.
ಕೊಡೋದು ಭಾಷೆ ಆಗ್ತದೆ. ಹೋಗ ಒಳಗೆ, ಒಳಗೆ ಹೋಗ.
ಅಲ್ಲ ಅವ- ಅಲ್ಲ ಒಳ್ಳೇದುಂಟು, ಕಮ್ಮಿ ಕಮ್ಮಿ ಮಾಡುವ, ಕಮ್ಮಿ ಮಾಡುವ, ಒಳ್ಳೆ
ಇಲ್ಲ ದೊಡ್ಡಪ್ಪ, ನಾನೇನ್ ಮಾಡ್ಲಿಲ್ಲ.
ಬೇಡ ಬೇಡ ಬೇಡ, ಅವ್ರ ಕಂಬಳಿ ಬೇಡ.
ಒಳ್ಳೆ ಕ್ವಾಲಿಟಿ ಉಂಟು ನೋಡಿ, ಒಳ್ಳೆ ಒಳ್ಳೆ ಕ್ವಾಲಿಟಿ.
ಬೇಡ ಬೇಡ
ಅವನು नहीं भाई नहीं, हमको नहीं तुम्हारा कंबली, जाओ।
ನಾನೇನ್ ಮಾಡಲಿಲ್ಲ, ನಾನೇನ್ ಮಾಡಿದ್ದೇನೆ, ನಾನಷ್ಟು ಕಮ್ಮಿ ಕೊಡ್ತೇನೆ.
ಹಾ,
हाँ तुम पैसा चाहिए ना?
ಹಣ ಕೊಡ್ಲಿಕ್ಕುಂಟಾ? ಕಂಬಳಿ ಎರಡು ತಕೊ.
ಇದು ನೋಡಿ, ಅವಳಿಗೆ ಚಿಕ್ಕ ಮಗಳಿಗೆ ಇಷ್ಟ ಆಯ್ತಂತೆ.
ಬೇಡ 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 ಬೇಡ, ಅಲ್ಲಿ ಎರಡು ಎರಡು ತಕೊಂಡಿದ್ದೆ, ಬೇಡ.
ಅದು ಸ್ವಲ್ಪ ಕಮ್ಮಿ, ಅಲ್ಲ ಕಮ್ಮಿ ಮಾಡಿ ಕೊಡ್ತೇನೆ ಚಿಕ್ಕ ಮಗಳು.
ಇಲ್ಲ ಇಲ್ಲ, ಇನ್ನು ನಮ್ಮ ಹತ್ರ ಹಣ ಇಲ್ಲ ಕೊಡ್ಲಿಕ್ಕೆ.
ಅಲ್ಲ
ಬೇಡ ಅಮ್ಮ, ನಂಗೆ ಅವನ ಕಂಬಳಿ ಬೇಡ.
ಅಲ್ಲಿ ಅಲ್ಲಿ ಎರಡು ತಕೊಂಡಿದ್ದೇನೆ, ಅದರಲ್ಲಿ ಒಂದು ಕಂಬಳಿ ತಕೋ. ಎರಡು ತಕೊಂಡಿದ್ದೇನೆ.
ಅಮ್ಮ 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 ಹಾಗೆ ಹೇಳ್ಬೇಡ, ಅವ್ರಿಗೆ ಇಷ್ಟ ಆಗುತ್ತೆ.
ಇಲ್ಲ, ನಮ್ಮ ಹತ್ರ ಹಣ ಇಲ್ಲಪ್ಪ ಕೊಡ್ಲಿಕ್ಕೆ.
ಕಮ್ಮಿ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೇನೆ, ಐನೂರು ರೂಪಾಯಿ ಕೊಟ್ಟರೆ ಐನೂರು ರೂಪಾಯಿ ಕೊಟ್ಟರೆ ಸಾಕು.
ಇಲ್ಲ, ಅಲ್ಲಿ ಎರಡಾಗಿದೆ, ಐನೂರು ರೂಪಾಯಿ ಅಲ್ಲ ನಮ್ಮ ಹತ್ರ.
ಇದು ಚಿಕ್ಕ ಮಗಲ್ಲ ನಿಮ್ದು?
ಹೌದು,
ಆ,
ಅಮ್ಮ, ನನಗೆ ಹಸಿವೆ ಆಗ್ತದೆ, ಬರ್ಗರ್ ಕೊಡ್ತೀಯಾ?
ಅವಳು ಶಾಲೆಯಿಂದ ಬಂದದಷ್ಟೇ.
ಅದು ದೊಡ್ಡ ಮಗಲ.
ಅದು ದೊಡ್ಡ ಮಗಳು.
ನಾಳೆ ಒಳ್ಳೊಳ್ಳೆ ಉಂಟು ಕಂಬಳಿ, ಬೇರೆ ಸಹ ಉಂಟು ಒಳ್ಳೊಳ್ಳೆ.
ನೀನು ಕಂಬಳಿ ತರಬೇಡ ಇಲ್ಲಿ, ಅವರಿಗೆಲ್ಲ ಕಂಬಳಿ ಕಂಬಳಿ ಅಂತ ಹೇಳ್ಬೇಡ.
ಅಲ್ಲ ಒಳ್ಳೇದು ಒಳ್ಳೇದು ಕ್ವಾಲಿಟಿ ಉಂಟು. ಇದು ಇವತ್ತು ಇಸ್ಕೊಳ್ಳಿ, ಎರಡು ಸಾಕು.
ಈಗ ನೀವು ಹಣ ಇಸ್ಕೊಳ್ಳಿ, ನಾಳೆ ನಾಳದ್ದು ಇಲ್ಲ.
ಅಮ್ಮ ಅಮ್ಮ, ನನಗೆ
ಈಗ ಹಣ ಕೊಡ್ತೇನೆ, ಅದು ಕೊಂಡೋಗಿ ಎರಡು ಕಂಬಳಿ ತಕೊಂಡಿದ್ದೇನಲ್ಲ, ಅದು ಕಂಬಳಿ ಮತ್ತೆ ನೋಡುವ, ಈಗ ಬೇಡ.
ಹಾಂ, ಆಯ್ತು.
ಅಲ್ಲಿ ಒಳಗೆ ಉಂಟು. ಅವಳಿಗೆ ಏನು, ಅವಳಿಗೆ ನೋಡಿದೆಲ್ಲ ಬೇಕು.
ಅಮ್ಮ, ನಂಗೆ ಈ ಕಂಬಳಿ ಬೇಕಮ್ಮ.
ತೌಸಂಡ್ ರೂಪಾಯಿ डेढ़ डेढ़ सौ डेढ़ सौ हो गया।
ನಿಂಗೆ ಬೇಕಾ? ಇದು ಬೇಕಾ?
Thousand five five thousand five hundred ರೂಪಾಯಿ हो गया.
ಎಂತದ?
ಒಂದೂವರೆ ಸಾವಿರ ರೂಪಾಯಿ ಆಯಿತು. ಒಂದು ಸಾವಿರ ಕೊಡಿ. ಅವರು ಏಳ್ನೂರು ರೂಪಾಯಿ ಹೇಳಿದ್ರು, ಏಳ್ನೂರು ತಾರೀಕು ಕೊಡ್ಲಿಕ್ಕೆ ಆಗುದಿಲ್ಲ. ಒಂದು ಸಾವಿರ ಕೊಡಿ, ಆಯ್ತಾ?
ಆಯ್ತು ಆಯ್ತು ಆಯ್ತು.
ನಾಳೆ ಬರ್ಲಿಕ್ಕೆ ಉಂಟು, ನಾಳೆ ಫ್ರೀ ಕೊಡ್ತೇನೆ. ನಾನು ನಾಳೆ ಇಲ್ಲಿ ಬರ್ಲಿಕ್ಕೆ ಉಂಟು.
ನಾಳೆ ಡೈಲಿ ಬರ್ತಾ
ಹೋಗ್ತೀರಲ್ಲ ಒಳಗೆ.
ಹಾ, ಆಯ್ತು, ನಾಳೆ ಫ್ರೀ
ಇರಿ ನೀವು.
ಜಾವ ಬಾಯ್, ಜಾವ ಬಾಯ್, ಹೋಗು ಮಾರ್ರೆ.
ಕೊಡ್ತೇನೆ. ಅಲ್ಲ,
ಏನು ಯಾವಾಗ ಹೇಳಿದ್ದೆ ನಿಮಗೆ? ನೀನು ನಾಳೆ ಬಾ, ನಾಳೆ ನಮಗೆ ಏನು ಬೇಡ, ಹೊಸ ಹೋಗಿ ಒಳಗೆ.
ಆಯ್ತು ಬೈ.
ಇಲ್ಲಿ ಬರಬೇಡ ಆಯ್ತಾ? ನಾಯಿ ಬಿಡ್ತೇವೆ ನಾವು.
ಆಯ್ತು ಆಯ್ತು, ತೊಂದರೆ ಇಲ್ಲ.
ಎಷ್ಟು ಸಲ ಹೇಳ್ಬೇಕು?
ಆಯ್ತು.
इतना बार तुमको बोला, तुमने इधर ही घूमता है ना, उधर दूसरा घर है, इतना घर है जगह। हाँ, ಅವರ ಹತ್ರ ಎಂತ ಮಾಡ್ತೀವಿ? ಹೋಗು, ಬೇರೆ ಮನೆಗೆ ಹೋಗು.
ಆಯ್ತು ಆಯ್ತು ಆಯ್ತು.
ಅಲ್ಲ, ನಾಳೆ ಬರಬೇಡ, ನಾಯಿಗೆ ಬಿಡ್ತೇವೆ ನಾವು.
ಆಯ್ತು ಆಯ್ತು, ತೊಂದರೆ ಇಲ್ಲ.
ನಮ್ಮಲ್ಲಿ ಬೇಡ ಅಂತ ಹೇಳಿದ್ರೆ ಪುನಃ ಪುನಃ ನೀವು ಹಠ ಮಾಡ್ತೀರಲ್ಲ.
ಆಯ್ತು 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 ಆಯ್ತು.
ಹೋಗಿ, ಅಲ್ಲಿ ಎರಡು ಮನೆ ಉಂಟು, ಹೋಗಿ. ಹೋಗಿ, ಇಲ್ಲಿ ಬರಬೇಡ ಆಯ್ತಾ?
ಬಾಯ್. ಬಾಯ್.
ನಾಯಿಗೆ ಬಿಡ್ತೇವೆ ನಾಳೆ.
ಬಾಯ್.
ಕಂಬಳಿ ಕಂಬಳಿಯವರು ನಾವು ಸುಮ್ಮನೆ ದೊಡ್ಡಪ್ಪ ಎಷ್ಟು ಬೈತಾರೆ ಅವರಿಗೆ. ಕಂಬಳಿ ಅಣ್ಣ, ಬಾಯ್.
ಹೋಗ ಒಳಗೆ, ಒಳಗೆ ಹೋಗ. ಎಂತ ನಿಮ್ದು? ಹೋಗು ಒಳಗೆ. ಏ ಜಾओ ಭಾई, जाओ जाओ जाओ, दूसरा घर जाओ. ಹೊರ ಒಮ್ಮೆ.